ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಇಲ್ಲಿ Davangere ಜಿಲ್ಲೆ santhebennuru Channagiri taluk ಸಂತೆಬೆನ್ನೂರಿನಲ್ಲಿ ಒಂದು ಪುಷ್ಕರಣಿ ಇದೆ, ಐತಿಹಾಸಿಕವಾದಂಥ ಪುಷ್ಕರಣಿ, ಹದಿನಾರನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದಿದ್ದು. ಇನ್ನೊಂದು ವಿಶೇಷ ಅಂದರೆ ಇವತ್ತು ನಾನು ನನ್ನ native place Santhebennur. Native place ಅಂದರೆ ನನ್ನ ಬರ್ತ್ ಊರು. ಇವತ್ತು ಜೊತೆ ಇನ್ನೊಂದು ವಿಶೇಷ ಅಂದರೆ ನನ್ನ ಬರ್ತ್ಡೇ ಕೂಡ, ಫೆಬ್ರವರಿ ಇಪ್ಪತ್ತು. ಇವತ್ತು ಈ ಹೊಂಡದ ಹತ್ರ ಇದ್ದೀನಿ. ನಮ್ಮ ಸಂತೆಬೆನ್ನೂರಿನ ಸುಮತೇಂದ್ರ ನಾಡಿಗ್ ಅಂತಾನೆ ಹೆಸರಾಗಿರುವಂತ ಒಬ್ರು ಇತಿಹಾಸ ತಜ್ಞರು, ಇತಿಹಾಸಕಾರರು ಕೂಡ, ಬರಹಗಾರರು ಕೂಡ. ಅವರು ನಮ್ಮ ಜೊತೆಲಿದ್ದಾರೆ. ಇವತ್ತು ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಈ ಹೊಂಡದ ಹತ್ರ ಕರ್ಕೊಂಡ್ಬಂದಿದ್ದೀನಿ. ಈ ಒಂದು ಐತಿಹಾಸಿಕ ಪುಷ್ಕರಣಿ ಬಗ್ಗೆ ಅವ್ರ ಹತ್ರ ಸ್ವಲ್ಪ ಡೀಟೇಲ್ ಅನ್ನ ನಿಮಗಾಗಿ ನಾನು ಕೇಳ್ತಾ ಇದ್ದೀನಿ. ಅವರಿಂದ ಡೀಟೇಲ್ ಅನ್ನ ಪಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಹಾ, ಸ್ಟಾರ್ಟ್.
ನೀವೀಗ ನೋಡ್ತಾ ಇರೋದು ಸಂತೆಬೆನ್ನೂರಿನ ಐತಿಹಾಸಿಕ ಪುಷ್ಕರಣಿ. ಈ Davangere ಜಿಲ್ಲೆ Channagiri ತಾಲೂಕಿನಲ್ಲಿದೆ. ಇದನ್ನ ಕಟ್ಟಿಸಿದವರು ಸಾವಿರದ ಐನೂರ ಐವತ್ತಾರರಲ್ಲಿ ಇದರಲ್ಲಿ ಆಡಳಿತ ನಡೆಸುತ್ತಿದ್ದ ಸಂತೆಬೆನ್ನೂರು ಕೆಂಗ ಹನುಮಪ್ಪ ನಾಯಕ ಎಂಬುದನ್ನು ಕಟ್ಟಿಸುವುದಾಗಿ ಜನರಲ್ ಮೆಕೆಂಜಿ ಅವರ ಕೈಫಿಯತ್ ಮೂಲಕ ನಮ್ಗೆ ತಿಳಿದು ಬರುತ್ತೆ. ಅವರು ವಿಜಯನಗರದ ಅಧೀನದ ಅರಸರಾಗಿದ್ದು ಈ ಊರಿನ ಆ, ಆಡಳಿತ ನಡೆಸಿದ್ರು. ಇಲ್ಲಿಂದ ಅವರು ಆ, ಮಹಮ್ಮದೀಯರ ಯುದ್ಧದಲ್ಲಿ ಈ ವಿಜಯನಗರಕ್ಕೆ ಸಹಾಯ ಮಾಡಿದ್ದಕ್ಕೋಸ್ಕರ ಅವ್ರಿಗೆ ಸಂತೆಬೆನ್ನೂರನ್ನು ಉಂಗುಳಿಯಾಗಿ ಕೊಟ್ಟಿದ್ರು. ನಂತರ ಅವರು ಬಸವಪಟ್ಟಣದ ಪಾಳೆಗಾರರ ಆ, ಅಲ್ಲಿ ಮದುವೆಯಾಗಿ ಸ- ಸಂತೆಬೆನ್ನೂರು ರಾಜಧಾನಿಯನ್ನು ಬಸವಪಟ್ಟಣಕ್ಕೆ ಹೋಗಿ ಅಲ್ಲಿಂದ ತರೀಕೆರೆಗೂ ಸಹ ಇವರು ಆ, ತಮ್ಮ ಆಡಳಿತ ರಾಜಧಾನಿಯನ್ನು ಮಾಡಿಕೊಂಡಿದ್ರು. ಅವರ ಕಾಲದಲ್ಲಿ ಈ ಐತಿಹಾಸಿಕ ಪುಷ್ಕರಣಿ ಕಟ್ಟಿಸಿದ್ರು. ಇದು ದಕ್ಷಿಣ ಭಾರತೀಯ ಅತಿ ಸುಂದರವಾದ ಪುಷ್ಕರಣಿ ಎಂಬುದಾಗಿ ಡಾಕ್ಟರ್ ಎಂ ಚಿದಾನಂದಮೂರ್ತಿಯವರು ಉಲ್ಲೇಖಿಸಿದ್ದಾರೆ. ಇದು ಸ ಸುಮಾರು ಇನ್ನೂರು ಅಡಿ ಉದ್ದ ಅಗಲ ಇರೋ ಆ, ಈ ಚಚ್ಚೌಕವಾದ ಈ ಪುಷ್ಕರಣಿ ಬಂಡೆ ಮೇಲೆ ಕಟ್ಟಿದ್ದಾರೆ. ಇದರ ನೀರು ಜಲ ಇದು ಮ್, ಮಳೆ ಸಂಗ್ರಹದ ಆ, ನೀರು. ಇಲ್ಲಿ ಒಳ ಜಲ ಇಲ್ಲ ಇದಕ್ಕೆ. ಮಳೆ ಸಂಗ್ರಹವಾದ ನೀರನ್ನ ಇಲ್ಲಿ ಸ್ಟಾಕ್ ಮಾಡಿ ಇದನ್ನ ಆ, ದೇವಸ್ಥಾನ ಉಪಯೋಗಕ್ಕೋಸ್ಕರ ಕಟ್ಟಿಸಿದ್ರು. ದೇವಸ್ಥಾನ ಶ್ರೀ ರಾಮಚಂದ್ರ ದೇವಸ್ಥಾನ ಕಟ್ಟಿಸಿದ್ರು. ದೇವಸ್ಥಾನ ಆಮೇಲೆ ಮಹದೇವರ ಕಾಲದಲ್ಲಿ ಅದು ಹಾಳಾಗಿದ್ದರಿಂದ ಅದನ್ನ ಕಟ್ಬಿಟ್ಟು ಅದ್ರ ಬದಲಿ ಮಸೀದಿಯಾಗಿ ಕಟ್ಟಿದ್ರಂತೆ. ಅದನ್ನ ಅಪವಿತ್ರ ಮಾಡಿದ್ರಿಂದ ಆಮೇಲೆ ಅದು ಮುಸಾಫರ್ ಖಾನೆ ಆಗಿ ಪರಿವರ್ತನೆ ಮಾಡಿ ಕೆಲ ಇದು ಮಾಡ್ತಾ ಇದ್ದಾರೆ. ಈ ಈ ಪುಷ್ಕರಣಿ ವಿಶೇಷ ಏನಪ್ಪಾ ಅಂದ್ರೆ ಎಂಟು ದಿಕ್ಕಿಗೂ ಎಂಟು ಮಂಟಪಗಳಿದ್ವು, ಈಗ ಆರು ಮಾತ್ರ ಇದ್ದಾವೆ. ಅದ್ರ ಅದ್ನ ದಿಕ್ಪಾಲಕರ ಮಂಟಪದಲ್ಲಿ ಆಯಾ ದಿಕ್ಪಾಲಕರ ಹೆಸರುಗಳು, ಆ ಆ ದಿಕ್ಪಾಲಕರ ಚಿತ್ರಗಳು ಇದ್ದಾವೆ. ಆಮೇಲೆ ಈ ಪುಷ್ಕರಣಿ ನಿರ್ಮಾತೃ ಮಾಡಿದ ಚಿತ್ರಗಳು ಸಹ ಎರಡು ಮೂರು ಕಂಬಗಳಲ್ಲಿ ತೋರಿಸಲಾಗಿದೆ. ಹೀಗೆ ವಿಶೇಷವಾಗಿರೋದಂದ್ರೆ ಇದು ನೀರು ಸ್ಟಾಕ್ ಆಗಿರೋ ಪಕ್ಕದಲ್ಲಿ ಒಂದು ಆನೆ ಹೊಂಡ ಅಂತ ಇದೆ. ಆ ಹೊಂಡದಲ್ಲಿ ಮೊದಲು ಸ್ಟಾಕ್ ಆಗಿ ಫಿಲ್ಟರ್ ಆಗಿ ಈ ಈ ಇದಕ್ಕೆ ಬರುತ್ತೆ. ಅದಕ್ಕೆ ಜಲಹರಿ ಮಂಟಪ ಅಂತ ಇದೆ, ಅದನ್ನ ಆಮೇಲೆ ತೋರಿಸ್ತೀನಿ, ಅಲ್ಲಿ ತೋರಿಸ್ತೀನಿ. ನೀನ್ ಕೆಳಗಿಳಿದ ಹತ್ ಬಾ, ನಾನು ಮೇಲೆ ಹತ್ತೆ ಬರ್ತೀನಿ. ಯಾವ ಊರು ಸರ್? ನಾನು ಇದೇ ಊರೇ. ನಾನು ಇತಿಹಾಸ ಮೆಂಬರು. ಇವ್ರು ಯಾರೋ ನಮ್ಮ ಸ್ನೇಹಿತರು ವಿಡಿಯೋ ಮಾಡ್ಬೇಕಂತಿದ್ರು, ಅದಕ್ಕೆ ಹೇಳ್ಕೊಡ್ತೀನಿ ಅಂತ ಅಂದೆ. ಸುಮತೀಂದ್ರ ನಾಡಿಗ ಅಂತ. ಹೌದು ಹೌದು. ಬಾಯ್. ಈ ಪುಷ್ಕರಣಿಯಲ್ಲಿ ಈ ಪುಷ್ಕರಣಿಯಲ್ಲಿ ಈಗ ಜಲಚರಗಳನ್ನ ಸಾಕೊಂಡಿದ್ದಾರೆ, ಮೀನನ್ನ ಸಾಕಿದ್ದಾರೆ, ಶುದ್ಧಿಯಾಗಿರ್ಲಿಕ್ಕೆ ಕಾರಣ ಆಗಿದೆ. ನೀವು ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದು ಜಲಹರಿ ಮಂಟಪ ಅಂತ. ಆ ನೀರು ಆನೆ ಹೊಂಡದಿಂದ ಅಲ್ಲಿ ಫಿಲ್ಟರ್ ಆಗಿ ಬರುತ್ತೆ. ಆ, ಅದು ಕೆಳಗಡೆ ನೀವು ಕ- ಕಂಬಗಳಿದಾವಲ್ಲ, ಅದು ಚಾಲುಕ್ಯರ ಕಾಲದ ಕಂಬಗಳು. ಇಲ್ಲಿ ಎಲ್ಲ ದೇವಸ್ಥಾನ ಇದ್ದದ್ದನ್ನ ಅವರು ಉಪಯೋಗಿಸಿ ಆ ಆ ಮಂಟಪ ಕಟ್ಟಿರೋದಾಗಿ ತಿಳಿದು ಬರುತ್ತೆ. ಈ ಮಧ್ಯೆ ಇರೋದೇ ವಸಂತ ಮಂಟಪ. ಈ ವಸಂತ ಮಂಟಪ ಐದು ಸ್ಟೇಜ್ನಲ್ಲಿದೆ. ಈಗ ನೀರಿನಲ್ಲಿ ಈ ಕೆಳಗಡೆ ಇದು ಮುಳುಗೋಗಿದೆ. ಅದು ರಹಸ್ಯ ಕೋಣೆ ಅಂತ ಕರೀತೀವಿ. ಯಾಕಪ್ಪ ಅಂದ್ರೆ ಆ ಬಾಗಿಲು ಕ್ಲೋಸ್ ಇದೆ. ಎಡಕ್ಕೆ ಪ್ರತಿಯೊಂದು ಒಂದು ನಾಲ್ಕು ದಿಕ್ಕಲ್ಲಿ ನೋಡಿದಾಗ ರಥ ಕಂಡಂಗೆ ಕಾಣುತ್ತೆ ಇದು. ಎಡಗಡೆಗೆ ಬಾಗಿಲಿಂದ ಒಳಗಡೆ ಹೋದಾಗ ಈಗ ನೀರಲ್ಲಿ ಮುಳುಗಿದೆ, ಮೆಟ್ಲುಗಳಿದೆ, ಹನ್ನೆರಡು ಮೆಟ್ಲಿದೆ. ಮೇಲಕ್ಕೆ ಹೋದಾಗ ಒಂದು ವೀಕ್ಷಣಾ ಗ್ಯಾಲರಿ ತರ ಇದೆ, ಅದಕ್ಕೆ ವೀಕ್ಷಣಾ ಗ್ಯಾಲರಿ ಮಂಟಪ ಅಂತ ಕರಿತೀವಿ. ಮೇಲ್ಗಡೆ ತೂಗು ಮಂಚಪ ಮಂಟಪ ಇರೋದ್ರಿಂದ ಉಯ್ಯಾಲೆ ಮಂಟಪ ಅಂತೀವಿ. ಮೇಲ್ಗಡೆ ಗೋಪುರ ಮಂಟಪ. ಇದರಲ್ಲಿ ಗರುಡಗಂಬ, ಗರುಡ ಇದು ಎಲ್ಲ ಇದೆ. ಆಮೇಲೆ ನಾಗರ ಹಾವು ಹೆಡೆ ಕೂತ್ಕೊಂಡು ತೋರಿಸೋ ಸುತ್ತಲೂ ಇದೆ. ಒಳಗಡೆ ಮಾತ್ರ ಬಹಳ ಬಹಳ ಬ್ಯೂಟಿಫುಲ್ ಆಗಿದೆ. ಮೇಲ್ಗಡೆ ಪ್ರಿವೆಂಟರ್ ಹಾಕಿದ್ದಾರೆ. ಈ ಐದುನೂರು ವರ್ಷ ಆಗಿದ್ರು ಇವತ್ತು ಏನೂ ಆಗದಾಗೆ ಅದನ್ನ ಪ್ರಿವೆಂಟರ್ ಮಾಡಿದ್ದಾರೆ. ಹಾಗಾಗಿ ಅದು ಇದುವರೆಗೂ ರಕ್ಷಣೆಯಾಗಿ ಇದೆ.
ಆನೆ ಹೊಂಡ ಬೇರೆ ಇದೆಯಾ?
ಪಕ್ಕದ ಆನೆ ಹೊಂಡ, ಅಲ್ಲಿಂದ ನೀರು ಬರುತ್ತೆ.
ಎಲ್ಲಿದೆ ಆನೆ ಹೊಂಡ?
ಈ ಪಕ್ಕದಲ್ಲಿದೆ, ಕೆಳಗಡೆ ನೀರು ಬರೀ ಸೌಂಡ್.
ಮೇಲೆ ಕಳಸ ಇದೆ.
ಆಮೇಲೆ ಇದು ಎಕ್ಸೆಸ್ ಆದ ನೀರು ಅದು ಎದುರುಗಡೆ ಕಾಣೋದು ತೂಬಿನ ಮಂಟಪ ಅಂತ ಕರಿತೀವಿ. ಕೆಳಗಡೆ ಒಂದು ತೋರಿಸ್ತಾ ಇದ್ದಾರೆ. ಆ ತೂಬಿನ ಮಂಟಪ ಮೂಲಕ ಹೊರಗೆ ಹೋಗೋ ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆ ಈಗ ಹಾಳಾಗಿರೋದ್ರಿಂದ ಅದು ಉಪಯೋಗ ಆಗ್ತಿಲ್ಲ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ವಸಂತ ಮಂಟಪದಿಂದ ಹೊರಗಡೆ ಹೋಗೋಕೆ ಒಂದು ದಾರಿ ಇದೆ, ಸುರಂಗ ಮಾರ್ಗ ಇದೆ. ಅದು ಹೊರಗಡೆ ಅದು ಏ ರಕ್ಷಣೆಗೋಸ್ಕರ ಮಾಡಿದ್ರೋ ಆ, ಏನೋ ಗೊತ್ತಿಲ್ಲ ಅಂತ ಈಗ ಮುಚ್ಚಿ ಮುಚ್ಚಿದ್ದಾರೆ. ಹೋಗ ನೀರು ಇಲ್ಲದೆ ಇದ್ದಾಗ ಆ ದಾರಿ ನಾವು ನೋಡ್ಬೋದಾಗಿತ್ತು. ಅಂದ್ರೆ ಈಗ ಯಾವಾಗ್ಲೂ ನೀರು ಖಾಲಿ ಆಗಲ್ಲ ಇವಾಗ.
ಸುಮಾರು ಎಷ್ಟು ಅಡಿ ಇದೆ ಅದು?
ಈಗ ಹದಿನೈದು ಅಡಿ ಮೇಲಿದೆ ನೀರು. ಆ ನಲವತ್ನಾಲ್ಕು ಮೆಟ್ಲಿದೆ ಇದರಲ್ಲಿ, ನಲವತ್ನಾಲ್ಕು ಮೆಟ್ಲಿದೆ.
ಹ್ಮ್ ಹ್ಮ್.
ಇಷ್ಟು ವರ್ಷದಿಂದ ಸೊ ಮೊನ್ನೆ ಬರಗಾಲ ಬಂದಾಗ ಸ್ವಲ್ಪ ಅವಾಗ ಖಾಲಿಯಾಗಿತ್ತು, ಒಂದ್ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿ
ಹಾ ಈಗ ಬ- ಬರೋ ಖಾಲಿ ಆಗಿಲ್ಲ, ಇವರೇ ಖಾಲಿ ಮಾಡಿದ್ರು
ಖಾಲಿ ಆಗಿಲ್ಲ,
ಖಾಲಿ ಮಾಡಿದ್ರು.
ಕ್ಲೀನ್ ಮಾಡ್ಬೇಕು ಅಂತ.
ತುಂಬಾ ಹೊಲಸಾಗಿತ್ತು ಅವಾಗ.
ಇಲ್ಲ, ಹೊಲಸೇನಾಗಿರ್ಲಿಲ್ಲ, ಸುಮ್ಮನೆ ಮಾಡಿದ್ರೆ ದುಡ್ಡು ಇದಾಗಿ.
ಹ್ಮ್.
ಈ ಫಿಲ್ಟರ್ ಆಗಿ ಬರುತ್ತೆ ನೀರು, ಇದು ಹೊಲಸು ಬರಕ್ ಸಾಧ್ಯವೇ ಇಲ್ಲ. ಇದು ಇದು ನೀರು ಫಿಲ್ಟರ್ ಆಗಿ ಬರುತ್ತೆ, ಇಲ್ಲಿ ಮೇಲಿಂದ ನೀರು ಬರಲ್ಲ.
ಹೌದಾ? ಹ್ಮ್ ಹ್ಮ್
ಫಿಲ್ಟರ್ ಆಗಿ ಬರೋದು ಹೆಂಗ್ ಬರುತ್ತೆ? ಸುಮ್ಮನೆ ದುಡಿಯೋಕ್ಕೋಸ್ಕರ ಒಂದಿಷ್ಟು ಖಾಲಿ ಮಾಡಿ, ನೀ- ನೀರೆಲ್ಲ ಖಾಲಿ ಮಾಡಿ ಆ, ದುಡ್ಡು ಹೊಡ್ಕೊಂಡ್ರು ಅಷ್ಟೇ.
ಹ್ಮ್
ಆ ಎಷ್ಟು ಬರ್ಲಿಲ್ಲ.
ಹ್ಮ್.
ತೆಳ್ಳಗೆ ಸ್ವಲ್ಪ ಗಾಳಿ ಧೂಳಿಂದ ಕೂತಿರ್ ಸ್ವಲ್ಪ ಲೇಯರ್ ಒಂದ್ ಲೇಯರ್ ಇರ್ಬೋದು, ಒಂದ್ ಅಡಿ ಮಣ್ಣಿಗೆ ಇರೋದು ಇರೋದು ಇರ್ಲಿಲ್ಲ. ನಮ್ಮ ಮಂಟಪಗಳು ವಿಸ್ತೀರ್ಣ ಹೇಳ್ತೀನಿ ಬಾಯಲ್ಲಿ, ಈ ಕಡೆ ಬಾಯಿ.
ನಿಮ್ಮ ತುಮಕೂರು ಈಗ?
ಹೌದು,
ಈಗ ಬೇಕಾದ್ರೆ ಬರ್ತಾ ಇರ್ತೀರಾ?
ನಾನು ಇತಿಹಾಸ.
ಮಧ್ಯ ಕಾರಂಜಿ ಮಂಟಪ ಮತ್ತು ಪೂರ್ವ ದಿಕ್ಕಿನ ಮಂಟಪ ಸ್ನೇಹಿತರೆ ಇಲ್ಲಿದೆ. ನಾವು ಬಂದಿದ್ದು ಅಲ್ಲಿಂದ. ಅಲ್ಲಿ ಮುಸಾಫರ್ ಖಾನ ಅಂತ ಒಂದು ಮುಸಾಫರ್ ಖಾನ ಇದೆ ನೋಡಿ. ಅದರ ನಂತರ ಅದನ್ನು ಕೂಡ ಹೇಳ್ತಾ ಹೋಗ್ತೇನೆ. ಈಗ ಅಲ್ಲಿ ಪೂರ್ವ ದಿಕ್ಕಿನ ದ್ವಾರಕ್ಕೆ ಹೋಗೋಣ, ಮಂಟಪಕ್ಕೆ.
ಹೋಗೋಣ. ಏ ಚೆನ್ನಾಗ್ ಬರ್ರ ಬಾರ.
ಈಚೆಗೆ ಇದು ವೈಟ್ ಆಯ್ತಪ್ಪ, ಅದು ಮೊದಲು ವೈಟ್ ಇರಲಿಲ್ಲ, ನೀರು ಅಲ್ಲಿ ತನಕ ಬಂದಿತ್ತು. ಇದು ಈಶಾನ್ಯ ದಿಕ್ಕಿನ ಮಂಟಪ. ನಂದಿ ಮೇಲೆ ಈಶ್ವರ ಇದ್ದಾನೆ. ಇದು ಈಶಾನ್ಯ ಅದು ಗುರುತಾಗಿ ಈಶ್ವರ ನಂದಿ ಮಂಟಪ. ಇಲ್ಲೂ ನಾಯಕ ಕೈ ಮುಗಿದು ನಿಂತಿರೋ ಒಂದು ಉಬ್ಬುಶಿಲ್ಪವನ್ನು ಬಿಡಿಸಿದ್ದಾರೆ.
ನಾಯಕ ನಾಯಕಿನವರು.
ನಾಯಕ ಅವನ್ ಕೈ ಮುಗಿದು ನಿಂತಿರೋದ್ರಿಂದ ನಾನು ಎಲ್ಲರಿಗೂ ಹೇಳ್ತೀನಿ, ದಯವಿಟ್ಟು ನಾವು ಕಟ್ಸಿದೀವಿ, ದೇವರಿಗೋಸ್ಕರ ಕಟ್ಸಿದೀವಿ, ನೀವ್ಯಾರು ಹಾಳು ಮಾಡಬೇಡಿ ಅಂತ ಕೇಳ್ಕೊತಾ ಇದ್ದಾನೆ ಅಂತ ನಾನು ಹೇಳ್ತೀನಿ.
ಇದು ಸ್ವಲ್ಪ ಕಾಲದಿಂದ ಬಿದ್ದೋಗಿತ್ತು, ಅವಾಗ ಮತ್ತೆ ಅದನ್ನ ರಚನೆ ಮಾಡಿದ್ದಾರೆ.
ಹಾ, ಇದು ಬಿದ್ದೋಗಿದ್ ಮತ್ತೆ ಪುನರ್ರಚನೆ ಮಾಡಿದ್ರು. ನಾನು ಅಂದೆ, ಆ ಆ ಮಂಟಪ ಅಲ್ಲಿ ಅಲ್ಲಿ ಇದೆಯಲ್ಲ ಅದನ್ನ ತಗೊಂಬಂದು ಇಲ್ಲೇ ಕ ಇದು ಮಾಡಿದ್ರಿ ಅಂತ. ಯಾರಿಗೂ ಧೈರ್ಯ ಇಲ್ಲ. ಹಾ,
ಸುಮಾರು ಅವಾಗಿನ ಕಾಲದಲ್ಲಿ ಮಂಟಪಗಳು ಬಿದ್ದೋಗಿದ್ನೆಲ್ಲನೂ ಮನೆ ಮನೆಗಳು ಕಟ್ಕೊಳಕ್ ತಗೊಂಡೋಗ್ಬಿಟ್ಟಿದ್ದಾರೆ ಸಾಕಷ್ಟು ಜನ. ಆದ್ರಿಂದ ಇಲ್ಲಿ ಕಲ್ಲುಗಳು ಖಾಲಿಯಾಗಿ ಹೋಗಿದ್ದಾವೆ.
ಇಲ್ಲಿ ಕೆಲವು
ಈ ಪುಷ್ಕರಣಿಯ ಸುತ್ತಮುತ್ತ ಎಲ್ಲ ಮನೆಗಳು ಕಟ್ಕೊಂಡು ಎಲ್ಲ ಡೆವಲಪ್ಮೆಂಟ್ ಆಗ್ಬಿಟ್ಟಿದೆ. ನೋಡಿ ಸ್ನೇಹಿತರೆ, ಈಗ ಪುಷ್ಕರಣಿ ಜೊತೆ ಮುಂದ್ಗಡೆ ಇರ್ತಕ್ಕಂಥ ಮುಸಾಫಿರ್ ಖಾನ ಇಷ್ಟು ದೂರದಿಂದ ಈಗ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನಾಲ್ಕು ನಾಲ್ಕು ಆ ಕಡೆ ನಾಲ್ಕು ಈ ಕಡೆ ನಾಲ್ಕು ಮಿನಾರ್ಗಳಿದೆ. ಇದು ಕಮಾನ್ಗಳಿದೆ.
ಒಂಬತ್ತು ಮಿನಾರ್ ಇದ್ದಾವೆ.
ಕಮಾನ್ಗಳು ಮಧ್ಯೆ ಒಂದು ಕಮಾನು, ಮಧ್ಯೆ ಎಂಟ್ರೆನ್ಸ್, ಮೇಲ್ಗಡೆ ಯಾವುದೇ ಒಂದು ಕಟ್ಟಡ ಇಲ್ಲ. ಸುಮಾರು ಅದು ಇಸ್ಲಾಮಿಕ್ ಶೈಲಿಯ ಆಂಗ್ಲೋ
ಆಂಗ್ಲೋ ಇಸ್ಲಾಮಿಕ್ ಶೈಲಿ ಕಟ್ಟಡ ಇದು.
ಆಂಗ್ಲೋ ಇಂಡಿಯನ್ ಇಸ್ಲಾಮಿಕ್ ಶೈಲಿ ಮತ್ತು ಇದು ಎಲ್ಲ ಎರಡು ಮಿಕ್ಸ್ ಆಗಿದೆ.
ಹ್ಮ್ ಮಿಕ್ಸ್ಡ್ ಶೈಲಿ.
ಕಾರಣ ಇಷ್ಟೇ, ಆಗ ನಾಯಕರು ಮತ್ತು ನಮ್ಮ ಹಿಂದೂ ನಾಯಕರುಗಳು ಕಟ್ಟಿದಂಥ ಇದು ಒಂದು ಹೊಂಡ ಪುಷ್ಕರಣಿ. ಅದ ನಂತರ ಅವರ ಆಳ್ವಿಕೆ ನಂತರ ಇಸ್ಲಾಮಿಕ್ ಆಳ್ವಿಕೆಗಳು ಬಂದಾಗ ಅದು ಕ್ರಮೇಣ ಬದಲಾವಣೆಯನ್ನು ಕಂಡುಕೊಂಡಿದೆ ಅವರ ಆಳ್ವಿಕೆಯಲ್ಲಿ. ಆದ್ರಿಂದ ಅವರ ಆಳ್ವಿಕೆಯಲ್ಲಿದ್ದಾಗ ಸ್ವಲ್ಪ ಈ ಜಾಗವನ್ನು ಉಪಯೋಗಿಸ್ಕೊಳಕ್ಕೋಸ್ಕರ ಅವರು ಒಂದ್ ಸ್ವಲ್ಪ ಮಟ್ಟಿಗೆ ಅವರೆಲ್ಲ ಚೇಂಜಸ್ ಮಾಡಿದ್ದಾರೆ. ಆದ್ರಿಂದ ಈಗ ಎರಡು ಮಿಕ್ಸ್ ಆಗಿ ನಮಗೆ ಕಾಣಿಸ್ತಾ ಇದೆ. ಇವನ್ ಈ ಕಂಬದಲ್ಲಿ ಇವಾಗ
ಈಗ ನಾವು ನೋಡ್ತಾ ಇರೋದು ಕುಬೇರನ ಮಂಟಪ. ಅಂದ್ರೆ ಉತ್ತರನ ಇವನು ಕುಬೇರನ ಆಸ್ಥಾನ. ಈ ಕುಬೇರ ಕುದುರೆ ಮೇಲೆ ಕುದುರೆ ಮೇಲೆ ಕುಬೇರ ಇದ್ದಾನೆ. ಕುಬೇರನ ಇದು ವಾಹನ ಕುದುರೆ, ಕುದುರೆ ಮೇಲೆ ಕುಬೇರ ಕುಳಿತಿದ್ದಾನೆ. ಇಲ್ಲೂ ಸಹ ಉಬ್ಬು ಶಿಲ್ಪದಲ್ಲಿ ನಾಯಕನ ಚಿತ್ರ ಇದೆ. ಈ ನಾಲ್ಕೈದು ನಾಯಕರ ಚಿತ್ರ ಇರೋದ್ರಿಂದ ಒಬ್ಬರೇ ನಾಯಕರನ್ನು ಕಟ್ಟಲಿಕ್ಕಿಲ್ಲ, ಇಬ್ರು ಮೂರು ಜನ ಕಟ್ಟಿರ್ಬೋದು ಎಂಬ ಒಂದು ಊಹೆ.
ನೇರವಾಗಿ
ಅದರಿಂದ ಅಷ್ಟು ಜನ ಚಿತ್ರನ ಬಿಡಿಸಿದ್ದಾರೆ ಅಂತ ಅನ್ಕೋಬಹುದು.
ಸುಮಾರು ಶತಮಾನಗಳ ಕಾಲ ಆಗಿರೋದ್ರಿಂದ
ಇಲ್ಲಿ ಇದು ಇದರಲ್ಲಿ ಇಲ್ಲಿ ವೆಂಕಟೇಶ್ವರ, ಅದು ವೆಂಕಟೇಶ್ವರ ದೇವರು, ಆ ವೆಂಕಟೇಶನ ಚಿತ್ರ.
ಅಲ್ಲಿ ವೆಂಕಟೇಶ್ವರನ ಶಂಕ ಶಂಕರಾಚಕ್ರ ಇದೆ, ಅದರಿಂದ ವೆಂಕಟೇಶ್ವರ ಅಂತ ಹೇಳ್ಬೋದು.
ಇದು ಗಣಪತಿ. ಆ ಕೈಯಲ್ಲಿ ಕೈನ ಸೊಂಟ ಮೇಲೆ ಇಟ್ಕೊಂಡಿದ್ದು ವೆಂಕಟೇಶ್ವರ ಚಿತ್ರ. ಇದು ಗಣಪತಿ ಶಿಲ್ಪ, ಗಣಪತಿ.
ಇದು ಗಣಪತಿ ಬಂದ್ಬಿಟ್ಟಿದ್ದಾನೆ ಇದ್ದಕ್ಕಿದ್ದಾಗೆ. ವೆಂಕಟೇಶ್ವರ, ಗಣಪತಿ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ದೇವರುಗಳು ಕಂಬಗಳಲ್ಲಿ ಮೂಡಿ ಬಂದಿರೋದನ್ನ ಕಂಡು ನೋಡಿದ್ರೆ.
ಅಲ್ಲೊಂದು ದ್ವಾರಪಾಲಕರ ಚಿತ್ರ ಇದೆ.
ಇಲ್ಲಿ ಒಂದು ಶಂಕ್ ಚಕ್ರನ ಶಂಕನ ಇದೆ, ಕಳಸ.
ಹ್ಮ್ ಅದು ಕಲಶ.
ಇಲ್ಲಿ ಒಂದು ದ್ವಾರಪಾಲಕ ಸಿಂಗಲ್ ಆಗಿದೆ,
ಇನ್ನೊಂದಿನ ವಿಶೇಷ ಎತ್ತರ ಇದರಲ್ಲಿ
ಹೊರಗಡೆ ಯಾವುದು ಇಲ್ಲ. ಸುಮಾರು ಇದು ಎಷ್ಟು ಪುಷ್ಕರಣಿ ಸುಮಾರು ಎಷ್ಟು ಅಗಲ ಇದೆ ಇದು?
ಕಲಶ ಇಲ್ಲೂ ಇದೆ. ಸುಮಾರು ಹೇಳಿದ್ನಲ್ಲ, ಇನ್ನೂರಿಂದ ಇನ್ನೂರ ಐವತ್ತು ಅಡಿ ಅಗಲ.
ಯಾಕೆಂದ್ರೆ ಇನ್ನೂರಿಂದ ಇನ್ನೂರೈವತ್ತಡಿ ಚದರ ಚದರ.
ಹ್ಮ್ ಇದು ನಲವತ್ನಾಲ್ಕು ಮೆಟ್ಲು, ಸುತ್ತಲೂ ನಲವತ್ನಾಲ್ಕು ಮೆಟ್ಲಿದೆ. ನೀರಿನ ವಾಟರ್ ಲೆವೆಲ್ ಒಂದೇ ಸಮ ಇದೆ. ಆಗಿನ ಕಾಲದಲ್ಲೇ ಸಮತಟ್ಟಾಗಿ ನಿಲ್ಲಿಸಿದ್ದಾರೆ ಅನ್ನೋದಕ್ಕೆ ಇದು ಸೂಚಿಸುತ್ತೆ. ನೀರಿನ ಮಟ್ಟ ಒಂದೇ ಸಮಯದಲ್ಲಿ ಕಟ್ಟಿದ್ದಾರೆ. ಆ
ಅದು ಯಾವುದೇ ಪುಷ್ಕರಣಿ ಆದ್ರೂ ಒಂದೇ ಮಟ್ಟಕ್ಕೆ ಬಂದೇ ಬರುತ್ತೆ.
ಹ್ಮ್
ಅದು ಇಲ್ಲಿ ಆ ಒಂದು ವಿಸ್ತರಣೆ ದೊಡ್ಡದಾಗಿರೋದ್ರಿಂದ ಬರೀ ಒಂದ್ಸತಿ ವಾಕ್ ಮಾಡೋಕ್ಕೂ ಆಗಲ್ಲ ರೌಂಡ್, ಅಷ್ಟು ದೊಡ್ಡದಾಗಿದೆ.
ಹ್ಮ್
ಇಷ್ಟು ದೊಡ್ಡದಾಗಿದ್ರೂ ಕೂಡ ಕೆಲವು ಕಡೆ ಇಷ್ಟು ದೊಡ್ಡದಾಗಿ ಎಲ್ಲೂ ಇಲ್ಲ. ದೊಡ್ಡದಾಗಿದ್ರು ಆಳ ಜಾಸ್ತಿ ಇದೆ ಇಲ್ಲಿ. ಮಂಟಪ ಮಾತ್ರ ಇಷ್ಟು ದೊಡ್ಡ ಮಂಟಪ ಎಲ್ಲೂ ಸಿಕ್ಕಲ್ಲ ನಾನು ನೋಡ್ದ ಹಾಗೆ.
ಇಲ್ಲಿ ಆಂಜನೇಯ ಚಿತ್ರ ಇದೆ.
ಸಾಕಷ್ಟು ಕಡೆ ಈ ತರ ಕಾರಂಜಿ ಮಂಟಪಗಳು ನೋಡಿದೀನಿ, ಆದ್ರೆ ಅವೆಲ್ಲ ತುಂಬಾ ಚಿಕ್ಕ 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 ಮಂಟಪಗಳು, ಒಂದೇ ಫ್ಲೋರ್ ಇರುತ್ತೆ.
ಈ ಕಾರಂಜಿ ಮಂಟಪದಲ್ಲಿ
ಇಲ್ಲಿ ನೋಡಿದ್ರೆ ನಿಮಗೆ ಕನ್ವರ್ಟು
ಇದಕ್ಕೆ ವಸಂತ ಮಂಟಪ ಅಂತ ಕರೀತಾರೆ, ಕಾರಂಜಿ ಮಂಟಪ ಅಂತ ಕರೀತಾರೆ. ಕಾರಂಜಿ ನೀರು ಚಿಮ್ಮುತ್ತೆ ಅಂತ, ಅದು ಹೇಗೆ ಚಿಮ್ಮುತ್ತೆ ಅನ್ನೋದು ಯಾವ ಇದನ್ನ ಬೇಸ್ ಮಾಡಿದ್ರೆ ಗೊತ್ತಾಗ್ತಾ ಇಲ್ಲ.
ಇಲ್ಲಿ ಒಂದು ಇದೆ.
ಈಗ ಅಲ್ಲಿ ಈ ಉತ್ತರ ಉತ್ತರ ದಿಕ್ಕಿಂದ ನೋಡಿದಾಗ ಒಂದು ದಾರಿ ಕಾಣುತ್ತೆ ಮೆಟ್ಲು ಮೇಲ್ಗಡೆ ಹೋಗೋಕೆ.
ಹಾ, ಇಲ್ಲಿ ಇಲ್ಲಿದೆ ನೋಡಿ, ಉತ್ತರಕ್ಕೆ ಇದೆ.
ಹಾ ಮೆಟ್ಲು ಆ ಮೇಲೆ ಒಂದ್ರ ಒಂದ್ ಸ್ಟೆಪ್ ಇಂದ ಮೇಲ್ಗಡೆ ಇನ್ನೊಂದು ಸ್ಟೆಪ್ ಹೋಗೋಕೆ ಆ ತರ ಮೆಟ್ಲುಗಳು ಸ್ಟೇಜ್ ಇಂದ ಸ್ಟೇಜ್ ಇದೆ.
ಹಾ, ಇದು ಒಳಗಡೆ ಹೋಗುತ್ತೆ, ಆಮೇಲೆ ಈ ಒಂದು ಮಂಟಪಕ್ಕೆ ಬರುತ್ತೆ.
ಹಾ ಇದು ಇದೊಂದು ಮಂಟಪದಿಂದ ಮಾತ್ರ ಇದು ಉತ್ತರ ದಿಕ್ಕಿನ ಮಂಟಪ ಅಂತ ಗೊತ್ತಿರ್ಬೋದು.
ಇಲ್ಲಿಂದ ಮೇಲ್ಗಡೆ ಮೇಲ್ಗಡೆ ಡೂಮ್ ಇದೆ, ಇಲ್ಲಿಂದ ಸ್ಟೆಪ್ಸ್ ಇಲ್ಲ.
ಹ್ಮ್. ಹಾ, ಹಾ.
ಡೂಮ್ ಆಕಾರ ಎತ್ತರವಾಗಿದೆ ಮತ್ತು ಮೇಲ್ಗಡೆ ಒಂದು ಕಳಸ ಇದೆ. ಅದನ್ನ ನಾವು ಚಿಕ್ಕವರಿದ್ದಾಗೆಲ್ಲ ಮಡಿಕೆಗಳು ಮಡಿಕೆಗಳು ಅಂತ ಇದ್ವಿ. ಇವಾಗ ನೋಡಿದ್ರೆ ದೂರದಿಂದ ಮಡಿಕೆ ತರದೇ ಕಾಣಿಸುತ್ತೆ ಅದು.
ಅದು ಕಬ್ಬಿಣದ ಪ್ರಿವೆಂಟರ್ ತರ,
ಹಾ,
ಗುಡುಗು ಸಿಡ್ಲಿಗೆ ಏನೂ ಆಗ್ಬಾರ್ದು ಅಂತ ಪ್ರಿವೆಂಟರ್ ಅದು.
ಕಮಲದ ಆಕಾರದಲ್ಲಿ ಇದೆ ಅದು.
ಅದು ಹ್ಮ್, ಕೂಷ್ಮಾಂಡು ಶೈಲಿ ಅಂತಾರೆ ಇದಕ್ಕೆ.
ಹಾ, ಕುಂಬಳಕಾಯಿ.
ಕೂಷ್ಮಾಂಡು ಅಂದ್ರೆ ಕುಂಬಳಕಾಯಿ, ಕುಂಬಳಕಾಯಿ ಸ್ಟೈಲಲ್ಲಿ ಇದನ್ನ ಕಟ್ಟಿದ್ದಾರೆ. ಆ, ಅದ್ರ ಕ- ಕುಂಬಳಕಾಯಿ ಕೆಳಗಡೆ ನಾಗಶಿಲ್ಪಗಳಿದ್ದಾವೆ.
ಹಾ,
ಅದರಿಂದ ನೀರು ಬರುತ್ತೆ ಅಂತ ಕೆಲವರು ಹೇಳ್ತಾರೆ, ಅದು ಇರಕ್ಕಿಲ್ಲ ಅಂತೂ ಆ- ಆ ತರ ಇದೆ. ಇಲ್ಲಿನ ಬಹಳಷ್ಟು ಪಾರ್ಟ್ಗಳೆಲ್ಲ ಊರಿನ
ಇಲ್ಲಿ ಎರಡು ಮೂರು ಕಲ್ಲು ಯೂಸ್ ಮಾಡಿದ್ದಾರೆ, ಬ್ಲಾಕ್ ಸ್ಟೋನ್ ಯೂಸ್ ಮಾಡಿದ್ದಾರೆ. ಇಲ್ಲಿ ಮಾಮೂಲಿ ಇದು ಹಾ,
ಇಲ್ಲ ಅಲ್ಲಿ ಹಾ ಬ್ಲಾಕ್ ಸ್ಟೋನ್ ಕಟ ಕಟಾಂಜನಕ್ಕೆ ಬ್ಲಾಕ್ ಸ್ಟೋನ್ ಯೂಸ್ ಮಾಡಿದ್ದಾರೆ. ಅದು ಕೆಲವೆಲ್ಲ ಹಾಳಾಗ್ಬಿಟ್ಟಿದೆ, ಕೆಲವೆಲ್ಲ ಒಳಗಡೆ ಇದಾವೆ, ಇನ್ನು ಕೆಲವು ಒಳಗೆ ಇಟ್ಟಿದ್ದಾರೆ. ಈ ಈ ಜಾಲರಿ ಅಂದ್ರೆ ಸುತ್ತಲೂ ನಾಲ್ಕು ಕಡೆ ನಾಲ್ಕು ಗ್ಯಾಲರಿ ಮಾಡಿದ್ದಾರೆ.
ಹೂ ಅಂದ್ರೆ
ಅದು ವೀಕ್ಷಣಾ ಗ್ಯಾಲರಿ ಅಂತ ಕರಿತೀವಿ. ಆ ಗ್ಯಾಲರಿ ಮಂಟಪದ ಮಧ್ಯಗೆ ನೀವು ಹೊರಗಡೆ ಹೋ <laughs> ಇದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇಂದ.
ಹಾ.
ಮಧ್ಯದ ವಸಂತ ಮಂಟಪ ಏನ ಸ್ವಲ್ಪ
ಮಾಡಿ.
ಅಗಲವಾದ ಒಂದು ಆಂಜನೇಯ ಇದಿದೆ, ಎರಳೆ ಚಿತ್ರ.
ವಾಯುವ್ಯ ಮೂಲೆಯ ಮಂಟಪ.
ಎರಳೆ ಮೇಲೆ ಇದು ನೈಋತ್ಯಗೆ ಎರಳೆ, ಇದರಲ್ಲಿ ಇದೆ ವಾಯುವ್ಯ, ವಾಯುವಿಗೆ ಎರಳೆ, ನೈಋತ್ಯ ಅಂತ ವಾಯುವ್ಯ, ವಾಯುವಿಗೆ ಎರಳೆ, ಎರಳೆ ಮೇಲೆ ಕೂತಿದ್ದಾನೆ. ನೈಋತ್ಯ ದಿಕ್ಕಿನ ಮಂಟಪ. ದೂರದಿಂದ ಸ್ವಲ್ಪ ಇದು ಮಾಡಿ ಆ ಮೂಲಿನ ತಕ್ಕ ಹಂಗೆ ಕ್ಲೀನಾಗಿ. ಇದನ್ನ ಈಗ ಕೇಂದ್ರ ಪ್ರಾಚ್ಯ ಇಲಾಖೆ ತನ್ನ ಕಸ್ಟಡಿಯಲ್ಲಿ ಇಟ್ಕೊಂಡು ಈಗ ಪ್ರವಾಸೋದ್ಯಮಗಳಿಗೆ ಈ ಇತ್ತೀಚೆಗೆ ಪಾರ್ಕ್ ಎಲ್ಲ ಮಾಡಿ ಜನರು ಆಕರ್ಷಿಸ್ತಾ ಇದೆ. ಈ ದಿವಸ ಸುಮಾರು ನೂರಕ್ಕಿಂತ ಹೆಚ್ಚು ಜನ ಪ್ರವಾಸಿಗರು ವಿಸಿಟ್ ಕೊಡ್ತಾ ಇದ್ದಾರೆ ಇವಾಗ.
ಇದು ನೀವು ಚಿಕ್ಕ ವಯಸ್ಸಿನಲ್ಲೂ ಇದ್ದಂತ ಊರು.
ಹ್ಮ್.
ನಾನು ಕೂಡ, ಯಾಕೆಂದ್ರೆ ಈಗ ಇಲ್ಲಿ ನಾವು ಇಲ್ಲೇ ಹುಟ್ಟಿ ಬೆಳೆದಿದ್ದು ಇದರಿಂದ ನೀವು ಇಲ್ಲಿನವರೇ ಆಗಿ, ಇಲ್ಲಿನ ಒಂದು ಇತಿಹಾಸ ಐತಿಹಾಸಿಕ ತಜ್ಞರಾಗಿ, ಹಿಸ್ಟಾರಿಯನ್ ಆಗಿ, ಲೇಖಕರಾಗಿ ಇದನ್ನ ಈ ತರ ಒಂದು ಒಂದು ಮಾನ್ಯುಮೆಂಟ್ ಅನ್ನ ಸುಮಾರು ಕಡೆ ಬೇರೆ ಬೇರೆ ಮಾನ್ಯುಮೆಂಟ್ಗಳು ನೋಡಿರ್ಬೋದು.
ಹ್ಮ್.
ಈ ಮಾನ್ಯುಮೆಂಟಿಗೂ ಮತ್ತೆ ನಮ್ಮ ರಾಜ್ಯದಲ್ಲಿ ಸಿಗ್ತಕ್ಕಂತ ಇದೇ ತರ ಪುಷ್ಕರಣಿಗಳಿಗೆ ವ್ಯತ್ಯಾಸಗಳೇನ ನಾವು ಹೇಳ್ಬೋದು?
ಇಷ್ಟು ದೊಡ್ಡದಾದ ಮಾನ್ಯುಮೆಂಟ್ ನನ್ನ ಇದಿಲ್ಲ, ಚಿಕ್ಕದಾಗಿದ್ದಾವೆ. ಅಂದ್ರೆ ವಿಜಯನಗರದಲ್ಲಿ ಇರೋದೆಲ್ಲ ಇದೆ ಇದ್ರು ಮಂಟಪಗಳ ವ್ಯತ್ಯಾಸ, ಶೈಲಿ, ಆ, ಸುತ್ತಲೂ ಮಂಟಪಗಳಿದೆ. ಅಂದ್ರೆ ಮಧ್ಯದ ಮಂಟಪ ಮಾತ್ರ ವಿಶೇಷವಾಗಿದೆ ಇಲ್ಲಿ. ಯಾವ ಇದರಲ್ಲೂ ಸಹ ಮಧ್ಯ ಮಂಟಪ ಈ ತರ ವಿಶೇಷತೆಯಿಂದ ಇಲ್ಲ. ತಿರುಪತಿಯಲ್ಲೂ ಇದೆ, ಮಧ್ಯ ಮಂಟಪ ಮಾಡಿದ್ದಾರೆ, ಆದ್ರೆ ಇಷ್ಟು ವಿಶೇಷತೆಯಿಂದ ಕೂಡಿಲ್ಲ ಅಲ್ಲಿ.
ಇಲ್ಲಿ ಫ್ಲೋರ್ ಫ್ಲೋರ್ ಬೈ ಫ್ಲೋರ್ ಇದೆ, ಮೂರು ಫ್ಲೋರ್ ಇದೆ, ಐದು ಫ್ಲೋರ್.
ಫ್ಲೋರ್ ಇದು ಐದು ಫ್ಲೋರ್ ಇದೆ. ಆ ಐದು ಫ್ಲೋರ್ ಇಂದ ಒಂದು ನೀರಲ್ಲಿ ಮುಳುಗಿದೆ, ಅದರಿಂದ ರಹಸ್ಯ ಮಂಟಪ ಅಂತ ಕರಿತೀವಿ.
ಹಾ,
ಎರಡನೇದು ವೀಕ್ಷಣಾ ಗ್ಯಾಲರಿಯಿಂದ ವೀಕ್ಷಣಾ ಮಂಟಪ ಅಂತ ಕರಿತೀವಿ. ಈ ಏನು, ಆ, ನಾಲ್ಕನೇದು ಉಯ್ಯಾಲೆ ಇರೋದ್ರಿಂದ ಉಯ್ಯಾಲೆ ಮಂಟಪ ಅಂತ ಕರಿತೀವಿ. ಮೇಲ್ಗಡೆ ಗೋಪುರ ಮಂಟಪ ಅಂತ ಕರಿತೀವಿ. ಆ, ಇದು ವಿಜಯನಗರ ಮತ್ತು ವಿಜಯನಗರ ಶೈಲಿಯಲ್ಲಿ ಮಾಡಿದ್ದಾರೆ. ಈ ತರ ವಿಜಯನಗರ ಕಾಲದಲ್ಲಿ ಬೇಕಷ್ಟು ಇದೆ. ಆದ್ರೆ ಈ ವಸಂತ ಮಂಟಪ ಮಾತ್ರ ವಿಶೇಷವಾಗಿದೆ ಈ ಊರಿಂದು.
Okay sir, thank you sir. ಇಷ್ಟೊತ್ತು ನಮ್ಮ ಜೊತೆಲಿದ್ದು ಈ ಒಂದು ಪುಷ್ಕರಣಿ ಬಗ್ಗೆ ವಿವರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದು. ಜೊತೆಯಲ್ಲಿ ನೀವು ಇದೇ ಇದೇ ವಿವರಣೆಗಳನ್ನು ನೀವು ಸಾಕಷ್ಟು ಪುಸ್ತಕದಲ್ಲಿ ಬರೆದಿದ್ದೀರಾ. ನಿಮ್ಮ ಪುಸ್ತಕ ಇದರಲ್ಲಿ ಹಾ ಹಾ
ಇನ್ನೊಂದು ಮಾತು ಹೇಳ್ಬೇಕು, ಇನ್ನೊಂದು ಮಾತು ಹೇಳ್ಬೇಕು. ಸಂತೆಬೆನ್ನೂರು ನಾಯಕರು ಬರೀ ಸಂತೆಬೆನ್ನೂರು ಇದು ಮಾತ್ರ ಇರಲಿಲ್ಲ, ಈಗಿನ Davangere, ಚಿತ್ರದುರ್ಗ, ಶಿವಮೊಗ್ಗ, ಹಾಸನ, ತುಮಕೂರು ಮತ್ತು ಕದರಮ ಹಾವೇರಿ ಜಿಲ್ಲೆ ಆಡಳಿತ ವ್ಯಾಪ್ತಿಯಲ್ಲಿ ಇವರು ಆಡಳಿತ ನಡೆಸಿದ್ರು. ಅದ್ರ ಗುರುತಾಗಿ ಐವತ್ತಕ್ಕೂ ಹೆಚ್ಚು ಶಾಸನಗಳನ್ನು ಇವರು ಬರೆಸಿದ್ದಾರೆ.
ಹಾ
ಅದರಲ್ಲಿ ಬಹಳಷ್ಟು ಅವ್ರ ದೇವಸ್ಥಾನ ಕಟ್ಟಿಸಿದ ದೇವಸ್ಥಾನಗಳು, ಕೆರೆ ಕಟ್ಟೆಗಳ ಬಗ್ಗೆ ಶಾಸನದ ಉಲ್ಲೇಖ ಇದೆ. ಇದು ಒಂದು ಸಣ್ಣ ಊರಿನ ಪಾಳೆಗಾರರು ಅವ್ರ ನಾಯಕರಾಗಿ, ಅರಸರಾಗಿ ಈ ಒಂದು ಈ ಕರ್ನಾಟಕದ ಇತಿಹಾಸದಲ್ಲಿ ತಮ್ಮದೇ ಛಾಯೆಯನ್ನ ಮೂಡಿಸಿದ್ದಾರೆ.
ಇದೇ ಊರಿನಲ್ಲಿ ಇದೇ ಊರಿನಲ್ಲಿ ನಮ್ಮ ಈ ಕೋಟೆ ರೋಡ್ ಅಂತ ಇದೆ.
ಅಂಥದ್ದು ನಮ್ಮ ಹೆಮ್ಮೆ.
ಕೋಟೆ ರೋಡಲ್ಲಿ ಕೋಟೆ ಇತ್ತು ಮುಂಚೆ. ಆ ಕೋಟೆ ರೋಡ್ ಕೆರೆನೂ ಕೂಡ, ಕೋಟೆ ಪಕ್ಕದಲ್ಲಿ ಕೆರೆ ಇದೆ. ಅದು ಸುಮಾರು ಶಿಥಿಲಗೊಂಡಿದೆ ಈಗ. ಈಗ ಅದನ್ನ ಅದರಲ್ಲಿ ಉಳಿದಿರುವಂತದ್ದು ಈಗ ಆಂಜನೇಯನ ದೇವಸ್ಥಾನ ಒಂದೇನೆ.
ಅದು ಅದರಲ್ಲಿ ಈಗ ಆಂಜನೇಯ ದೇವಸ್ಥಾನ ಉಳಿದಿರೋ ಸಣ್ಣ ಕೋಟೆ ಒಂದು ತುಂಡಿದೆ, ಅದನ್ನು ಉಳಿಸ್ಕೊಳ್ಬೋದಾ ಅಂತಂದೇಳಿ.
ಉಳಿಸೋಕೆ ಪ್ರಯತ್ನ ಪಡಬೇಕು. ಇದುವರೆಗೆ ಈ ಮೊದಲೇ ಕೋಟೆ ಬುರುಜುಗಳಿದ್ದು, ನಾವು ನೋಡ್ತೀವಿ ಚಿಕ್ಕಂದಿನಲ್ಲಿ ಬುರುಜುಗಳಿದ್ದು, ಅವೆಲ್ಲ ಎಲ್ಲರ ಮನೆ ಕಟ್ಟಡ ತಳಪಾಯಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾವೆ. ಈಗ ಒಂದು ಸಣ್ಣ ಗೋಡೆ ಮಾತ್ರ ಇದೆ, ಸುತ್ತ ಅಗಳು ಅಗಳಿದೆ. ಅದಕ್ಕೆ ಇವತ್ತು ಅಗಳಗೇರಿ ಅಂತಾನೆ ಕರೀತಾರೆ ಆ ಪಕ್ಕ ಪಕ್ಕದಲ್ಲಿ ಇರೋ ಇದನ್ನ.
ಈಗೆಲ್ಲ ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ.
ಆ, ಅಲ್ಲಿ ಕೆಲವು ವೀರಗಲ್ಲು ಮಾಸ್ತಿ ಕಲ್ಲುಗಳು ಅಲ್ಲಿದ್ದಾವೆ. ಅವ್ರ ಅರಮನೆ ಅಲ್ಲಿ ಇತ್ತಂತೆ, ಅದೆಲ್ಲ ಬಿದ್ದೋಗ್ಬಿಟ್ಟಿದೆ. ಆಗಿನ ಕಾಲದಲ್ಲಿ ಮಣ್ಣಿನ ಕಲ್ಲು ಕಟ್ಟಿದ್ರು ಕಾಣುತ್ತೆ, ಅದೆಲ್ಲ ಬಿದ್ದೋಗ್ಬಿಟ್ಟಿದೆ, ಈಗೇನು ಇಲ್ಲ ಅಲ್ಲಿ.
Okay sir, thank you.
Thank you, bye.
ಹ್ಮ್.
ಈಗ ನೀವು ನೋಡ್ತಾ ಇರೋದು ಮುಸಾಫಿರ್ ಖಾನೆ. ಇದು ಮೊದಲೇ ಮಸೀದಿಯಾಗಿ ಕಟ್ಟಿದ್ರು, ಅಪವಿತ್ರ ಮಾಡೋದ್ರಿಂದ ಇದು ಮುಸಾಫಿರ್ ಖಾನೆ ಬ ಇದು ಮಾಡಿದ್ದಾರೆ. ಇದನ್ನ ರಣದುಲ್ಲಾ ಖಾನ್, ಬಿಜಾಪುರದ ದಂಡನಾಯಕ ರಣದುಲ್ಲಾ ಖಾನ್ ಕಾಲದಲ್ಲಿ ಅವನ ಸಹಾಯಕರಾದ ಫರೀದ್ ಖಾನ್, ಆಮ್, ಫರೀದ್ ಖಾನ್, ಖಾನ್ ಖಾನ್ ಫರೀದ್ ಖಾನ್, ಓ, ಈಗ ಜ್ಞಾಪಕ ಇದೆ. ಮೂರು ಜನ ಖಾನ್ ಅವರು ಸೇರಿ ಇದನ್ನ ಆಮ್, ಅರೇಬಿ ಮೇಲ್ಗಡೆ ಹೋಗೋಕೆ ಎರಡು ಕಡೆನೂ ಮ- ಇದಿದೆ. ಒಂದ್ ಕಡೆ ಮಾತ್ರ ಮೆಟ್ಲು ಮೇಲ್ಗಡೆಯಿಂದ ಹೋಗ್ಬೋದು, ಕೆಳಗಡೆಯಿಂದ ಮೇಲ್ಗಡೆ ಹೋಗ್ಬೋದು. ಫರೀದ್ ಖಾನ್, ಫತೇ ಖಾನ್ ಆ, ಅವರು ಇದನ್ನು ಕಟ್ಟಿದಾಗಿ ಉಲ್ಲೇಖ ಇದೆ.
ಒಳಗಡೆ ನಮಾಜ್ ಮಾಡೋದಕ್ಕೆ ಒಂದು ಜಾಗನೂ ಇದೆ.
ಕಟ್ಟೆ ಇದೆ. ಅದು ಹಿಂದೂ ಕ ಶಿಲ್ಪದಲ್ಲಿ ಅದು ಕಾಣ್ಬೋದು.
ಮತ್ತೆ
ಅದರಿಂದ ಈ ಹಿಂದೂ ದೇವಸ್ಥಾನ ಕೆಡು ಕಟ್ಟಿದ್ದಾರೆ ಎಂಬುದಕ್ಕೆ ಸಾಕ್ಷಿ ಇದೆ.
ಮುಸಾಫಿರ್ ಖಾನೆಯ ಬಿಲ್ಡಿಂಗ್ ನ ತುಂಬಾ ಹಳೆಯ ಕಟ್ಟಡ. ಅದರ ಹಿಂದಿನ ಭಾಗದ ಗೋಡೆ ಎಷ್ಟು ಗಟ್ಟಿಮುಟ್ಟಾಗಿದೆ, ಗಾರೆ ಕಟ್ಟಿರೋದು. ಇದರ ಒಂದು ನಾಮಫಲಕ ಕೂಡ ಇದೆ. ಮುಸಾಫಿರ್ ಖಾನ ಮತ್ತು ಹೊಂಡ ಸಂರಕ್ಷಿತ ಸ್ಮಾರಕ ಅಂತ.
ಸಾವಿರದ ಐನೂರ ಐವತ್ತ ಎರಡನೇ ಇಸ್ವಿಯಲ್ಲಿ.
ದೇವಸ್ಥಾನಕ್ಕೆ ಮಸೀದಿ ಕಟ್ಟಿದ್ದು, ಅದನ್ನ ಮ- ಅದನ್ನ ಅಪವಿತ್ರ ಮಾಡೋದ್ರಿಂದ ಆಮೇಲೆ ಮ- ಇದು ಹಸು ಕರೀತಾ ಇರೋದು. ಆ ನೋಡ, ಇದು ದಕ್ಷಿಣ ದಿಕ್ಕಿನ ಮಂಟಪ. ಇದು ಯಮ ಕೋಣ ಮೇಲೆ ಕೋಣದ ಮೇಲೆ ಕೂತಿದ್ದಾನೆ.
ಹಾ.
ಆ ಇಲ್ಲಿ ಗರುಡ ಆಂಜನೇಯ, ಆಮೇಲೆ ಯಾಳಿ ಚಿತ್ರ ಇದೆ. ಯಾಳಿ ಅಂತಾರೆ ಇದಕ್ಕೆ. ಎಲ್ಲ ಕಂಬದಲ್ಲೂ ಇದು ಯಾಳಿ ಅಂತಾರೆ. ಇಲ್ಲಿ ನೋಡಿದೆ,
ಹಾ, ಅದು ಇದಕ್ಕೆ ಇರುತ್ತಲ್ಲ.
ಎಲ್ಲ ಕಡೆಗೂ ಇರ್ತವೆ ಯಾಳಿ ಅಂತ. ಆಮೇಲೆ ಆ ಕೋಳಿನೂ ಅಷ್ಟೇ, ಅದು ಎಲ್ಲ ಸಾಮಾನ್ಯವಾಗಿ ಇವು ಯಾಳಿ. ಆ ಸಾಮಾನ್ಯವಾಗಿ ಆ, ಇದ್ರ ಕೋಳಿ ಚಿತ್ರ ಸಾಮಾನ್ಯವಾಗಿ ಎಲ್ಲ ವಾಹ ದೇವಸ್ಥಾನಗಳಲ್ಲೂ ಇರ್ತವೆ. ಆ
ಇದೆಲ್ಲ ಪ್ರಭಾವಳಿಗಳಿಗಿರುತ್ತೆ.
ಹಾ. ಅಲ್ಲಿ ಕೋ ಇದ್ರ ಇದು ಹಾಕಿದ್ದಾರೆ ನೋಡಿ.
ಇಲ್ಲಿ ಒಂದಿದೆ. ಇಲ್ಲಿ ಒಂದು ಕೋಳಿ ಇದೆ, ಆನೆ ಆನೆದಿದೆ. ಇಲ್ಲಿ ಒಂದು ಆನೆ ಇದೆ, ಅಲ್ಲಿ ಒಂದು ಆನೆ,
ಅದೇ ಆನೆ ಚಿತ್ರ.
ಇಲ್ಲಿ ಒಂದು ಆನೆ ಇದೆ.
ಆಮೇಲೆ ಇಲ್ಲೊಂದು ಇಲ್ಲೊಂದ್ ಸರಿ ತೆಗಿ ಇದು.
ಹ್ಮ್.
ಬೆನಕ ಅಕಾಡೆಮಿಯ ಪ್ರಾಚಾರ್ಯರಾದ ರವಿ ಇವರು ಈ ಊರಿನಲ್ಲಿ ಹುಟ್ಟಿ ಈ ಊರಿನ ಬಗ್ಗೆ ಒಂದು ವಿಶೇಷ ಆಸಕ್ತಿ ತೋರಿಸಿ ನಮ್ಮೂರಿನ ಐತಿಹಾಸಿಕ ಪುಷ್ಕರಣಿಯನ್ನ ಎಲ್ಲರಿಗೂ ತೋರಿಸ್ಲಿಕ್ಕೆ ಇಷ್ಟಪಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.